M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
ಇನ್ನು ಧರ್ಮಸ್ಥಳ ಬುರುಡೆ ಕೇಸ್ನ ತನಿಖೆ ರೋಚಕ ಘಟ್ಟಕ್ಕೆ ಬಂದು ತಲುಪಿದೆ. ಇವತ್ತು ಕೂಡ ವಿಚಾರಣೆ ಮೇಲೆ ವಿಚಾರಣೆ ನಡೆಯಿತು. ಸೌಜನ್ಯ ಮಾವ ವಿಠಲ್ ಗೌಡನನ್ನ ವಿಚಾರಣೆ ಮಾಡಲಾಯಿತು. ಎಸ್ಐಟಿ ತನಿಖೆಯನ್ನ ದುರ್ಬಲಗೊಳಿಸುವಂತ ಪ್ರಯತ್ನ ಆಗ್ತಿದೆ ಅಂತ ತಿಮರೋಡಿ ಆರೋಪ ಮಾಡಿದ್ದಾರೆ.
ಬುರುಡೆ ಗ್ಯಾಂಗ್ ವಿಚಾರಣೆ ನಡೆಸಿದ ಎಸ್ಐಟಿ. ಸೌಜನ್ಯ ಮಾವ ವಿಠಲಗೌಡನನ್ನ ಎಸ್ಐಟಿ ತೀವ್ರ ವಿಚಾರಣೆ. ಧರ್ಮಸ್ಥಳ ಬುರುಡೆ ಕೇಸ್ನಲ್ಲಿ ಎಸ್ಐಟಿ ತನಿಖೆ ರೋಚಕ ಘಟ್ಟಕ್ಕೆ ಬಂದಿದೆ. ಬುರುಡೆ ಹಿಂದಿನ ರಹಸ್ಯ ಕೆದಕೋಕೆ ತನಿಖೆ ನಡೆಸಲಾಗ್ತಿದೆ. ಇಂದು ಕೂಡ ಐವರನ್ನ ಎಸ್ಐಟಿ ವಿಚಾರಣೆ ನಡೆಸಿತು. Girish Mattannavar, Jayanth T, ಸೌಜನ್ಯ ಮಾವ ವಿಠಲಗೌಡ, ಆಪ್ತ ಪ್ರದೀಪ್ ಹಾಗೂ ಯೂಟ್ಯೂಬರ್ ಅಭಿಷೇಕ್ನನ್ನ ವಿಚಾರಣೆ ಮಾಡಲಾಯಿತು. ಇವತ್ತು ಕೂಡ ಸೌಜನ್ಯ ಮಾವ ವಿಠಲಗೌಡ ವಿಚಾರಣೆ ನಡೆಯಿತು. ಕಳೆದೆರಡು ದಿನಗಳು ವಿಠಲಗೌಡನನ್ನ ವಿಚಾರಣೆಗೆ ಕರೆದಿರಲಿಲ್ಲ. ನಿನ್ನೆ ಆಪ್ತ ಪ್ರದೀಪ್ ಕೋರ್ಟ್ನಲ್ಲಿ ಬಿಎನ್ಎಸ್ ನೂರ ಎಂಬತ್ಮೂರರ ಅಡಿ ಹೇಳಿಕೆ ದಾಖಲಿಸಿದ್ದ. ಇದರ ಬೆನ್ನಲ್ಲೇ ವಿಠಲಗೌಡನನ್ನ ವಿಚಾರಣೆ ನಡೆಸಲಾಯಿತು. ಯೂಟ್ಯೂಬರ್ ಅಭಿಷೇಕ್ ಮತ್ತೆ ಎಸ್ಐಟಿ ವಿಚಾರಣೆಗೆ ಹಾಜರು. ಆತ ಹೋರಾಟಗಾರ Girish Mattannavar ಒಂಬತ್ತನೇ ದಿನ ಹಾಗೂ ಜಯಂತ್ ಹತ್ತನೇ ದಿನದ ವಿಚಾರಣೆ ಎದುರಿಸಿದರು. ಇನ್ನು ಯೂಟ್ಯೂಬರ್ ಅಭಿಷೇಕ್ನನ್ನ ಮತ್ತೆ ವಿಚಾರಣೆ ಮಾಡಲಾಗಿದೆ. ಬೆಳ್ತಂಗಡಿಯಲ್ಲಿರುವ ಎಸ್ಐಟಿ ಕಚೇರಿಯಲ್ಲಿ ಇವತ್ತು ವಿಚಾರಣೆ ಮಾಡಿ ವಿಡಿಯೋ ಮಾಡಿದ್ದರ ಬಗ್ಗೆ ಮಾಹಿತಿ ಪಡೆದರು. ಎಸ್ಐಟಿ ತನಿಖೆಯನ್ನ ದುರ್ಬಲಗೊಳಿಸುವ ಯತ್ನವಾಗ್ತಿದೆ ಎಂದ ತಿಮರೋಡಿ. ಎಸ್ಐಟಿ ತನಿಖೆಯನ್ನ ದುರ್ಬಲಗೊಳಿಸುವ ಯತ್ನ ಆಗ್ತಿದೆ ಅಂತ Mahesh Shetty Thimarodi ಆರೋಪಿಸಿದ್ದಾರೆ. ಅಷ್ಟೇ ಅಲ್ಲ, ಸಮಾವೇಶಕ್ಕೂ ಸಜ್ಜಾಗ್ತಿದ್ದಾರೆ.
ಇವತ್ತು ಕರ್ನಾಟಕ ರಾಜ್ಯದ ಆ ಎಸ್ ಐ ಟಿ ತಂಡವನ್ನು ದುರ್ಬಲ ಮಾಡಲಿಕ್ಕೋಸ್ಕರ ಅಧರ್ಮೀಯರು ಧರ್ಮದ ಹೆಸರಲ್ಲಿ ಎಸ್ ಐ ಟಿಯನ್ನು ದುರ್ಬಲ ಮಾಡಲಿಕ್ಕೆ ಹೊರಟಿದ್ದಾರೆ. ಇವತ್ತು ಅವರ ಮನಸ್ಸನ್ನು ಹಾಳು ಮಾಡುವಂತ ಒಂದು ದುಷ್ಟ ಶಕ್ತಿಗಳ ಹುನ್ನಾರವನ್ನು ಮೆಟ್ಟಿ ನಿಲ್ಲಿಕ್ಕೋಸ್ಕರ ಆ ಎಸ್ ಐ ಟಿಗೆ ಒಂದು ಪ್ರಬಲವಾದ ಶಕ್ತಿಯನ್ನು ಕೊಡಬೇಕು. ನಾವು ಕೂಡ ರಾಜ್ಯಾದ್ಯಂತ ಶಾಂತಿ ಮಂತ್ರ ಇದೆಯೋ ಅದೇ ರೀತಿ ನಾವು ಕೂಡ ಮೌನ ಪ್ರತಿಭಟನೆಯನ್ನು ಬೆಳ್ತಂಗಡಿ ತಾಲೂಕಿನಲ್ಲಿ ಲಕ್ಷಾಂತರ ಜನರು ಸೇರಿ ಮಾಡಲಿಕ್ಕಿದ್ದೇವೆ.
ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮಾತನಾಡಿ, ಸಿದ್ದರಾಮಯ್ಯ ವಿರುದ್ಧ ಅವಹೇಳನ ಮಾಡಿ ಪೋಸ್ಟ್ ಹಾಕಿದವರನ್ನ ಬಂಧಿಸಿದ್ರಿ. ಸಮೀರ್ ಸೇರಿ ಅನೇಕರು ಬಾಯಿಗೆ ಬಂದಂತೆ ಮಾತನಾಡ್ತಿದ್ದಾರೆ. ಬಂಧನ ಯಾಕೆ ಆಗಿಲ್ಲ ಅಂತ ಪ್ರಶ್ನಿಸಿದ್ದಾರೆ.
ಈ ಷಡ್ಯಂತ್ರ ಹೊರಗಡೆ ಬಂದ್ರೆ ಕಾಂಗ್ರೆಸ್ಸಿನ ನಿಜವಾದ ಬಣ್ಣ ಬಯಲಾಗ್ತದಂತೇಳಿ ಇವರು ಒಬ್ಬರನ್ನೂ ಅರೆಸ್ಟ್ ಮಾಡದೇ ಇರಲಿಕ್ಕೆ ಏಕೈಕ ಕಾರಣ ಅಂತಂದ್ರೆ ರಾಜ್ಯ ಮತ್ತು ನಮ್ಮ ರಾಜ್ಯದ ಹೊರಗಡೆಯಿಂದ ಷಡ್ಯಂತ್ರ ಇದಕ್ಕಾಗಿದೆ.
ಧರ್ಮಸ್ಥಳ ಬುರುಡೆ ಪ್ರಕರಣ ದಿನಕ್ಕೊಂದು ತಿರುವು ಪಡೆದುಕೊಳ್ತಿದೆ. ಎಸ್ಐಟಿ ವಿಚಾರಣೆ ಬಿಸಿ ಮತ್ಯಾರಿಗೆ ತಟ್ಟುತ್ತೆ ಅನ್ನೋದನ್ನ ಕಾದು ನೋಡಬೇಕು. Ashok, T V nine, Mangaluru.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.